ಬಿಹಾರದಲ್ಲಿ ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಪಕ್ಷ ಭರ್ಜರಿ ಸಾಧನೆಯನ್ನು ಮಾಡ್ತಿದ್ದಾಗೇ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ, ಕರ್ನಾಟಕದಲ್ಲಿ ನಡೆಯುವಂತಹ ವಿಧಾನಸಭಾ ಚುನಾವಣೆಯಲ್ಲೂ ಇಂತಹದ್ದೇ ಫಲಿತಾಂಶ ಬರುತ್ತೆ ಅಂತೇಳಿ ಈಗ ಜೆ ಡಿ ಎಸ್ ನಾಯಕರು ಸಾಮಾಜಿಕ ಜಾಲತಾಣದಲ್ಲಿ ಫೋಟೋಗಳನ್ನು ವೈರಲ್ ಮಾಡ್ತಾ ಇದ್ದಾರೆ. ಮತ್ತು ಈ ವಿಚಾರವಾಗಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕೂಡ ಇವತ್ತು ಮಾತನಾಡಿದ್ದಾರೆ. ಮುಂದೆ ಕರ್ನಾಟಕದಲ್ಲೂ ಕೂಡ ಬಿಹಾರ ರೀತಿಯ ಫಲಿತಾಂಶ ಬರುತ್ತೆ, ಅಲ್ಲಿಗೆ ಬಿ ಜೆ ಪಿ ಮತ್ತು ಜೆ ಡಿ ಯು ಒಟ್ಟಾಗಿ ಚುನಾವಣೆಯನ್ನು ಎದುರಿಸಿ ಇವತ್ತು ಅಧಿಕಾರಕ್ಕೆ ಬಂದಿದೆಯೋ ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತೆ ಅನ್ನೋ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ಮಾತನಾಡಿರೋದು ಇವತ್ತು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಜೆ ಡಿ ಯು ಈ ಬಾರಿ ಅಲ್ಲಿ ದೊಡ್ಡ ಸಾಧನೆ ಮಾಡೋದಿಲ್ಲ, ಆಡಳಿತ ವಿರೋಧಿ ಅಲೆ ಇದೆ. ಇಪ್ಪತ್ತು ವರ್ಷದಿಂದ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗಿದ್ದಾರೆ, ಅವರಿಂದ ಜನಗಳಿಗೆ ಪ್ರಯೋಜನ ಆಗಿಲ್ಲ. ಈ ಬಾರಿ ಜೆ ಡಿ ಯು ಹೇಳ ಹೆಸರಿಲ್ದಂತ ಆಗತ್ತೆ, ಬಿ ಜೆ ಪಿ ಕೂಡ ಮೂವತ್ತು ಕ್ಷೇತ್ರಗಳನ್ನು ದಾಟೋದಿಲ್ಲ ಅಂತಾನೆ ಹಲವರು ಹೇಳ್ತಾ ಇದ್ರು. ಆದರೆ ಆ ಎಲ್ಲ ಲೆಕ್ಕಾಚಾರಗಳನ್ನು ಉಲ್ಟಾ ಪಲ್ಟಾ ಮಾಡಿ ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಬಹುದೊಡ್ಡ ಮ್ಯಾಜಿಕನ್ನು ಮಾಡ್ತಾರೆ. ಈಗ ಅಲ್ಲಿ ನಿತೀಶ್ ಕುಮಾರ್ ಇಲ್ಲದೇನೂ ಕೂಡ ಬಿ ಜೆ ಪಿಯವರೇ ಸರ್ಕಾರವನ್ನು ರಚನೆ ಮಾಡ್ಬೋದು, ಅಂತಹ ಒಂದು ತಾಕತ್ತು ಸಂಪಾದಿಸ್ಬಿಟ್ಟಿದ್ದಾರೆ. ಅದು ಒಂದು ಕಡೆ. ಯಾವಾಗ ಬಿಹಾರದಲ್ಲಿ ಅಂತಹ ಒಂದು ಫಲಿತಾಂಶ ಬಂತೋ ಅದೇ ರೀತಿಯ ಫಲಿತಾಂಶ ನಮ್ಮ ಕರ್ನಾಟಕದಲ್ಲೂ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಈಗ ಜೆ ಡಿ ಎಸ್ ನಾಯಕರು ಯೋಚನೆ ಮಾಡ್ತಿರೋದು. ಯಾಕಂದರೆ ಜೆ ಡಿ ಎಸ್ ಪಕ್ಷ ನೂರ ಹದಿಮೂರು ಕ್ಷೇತ್ರದಲ್ಲಿ ಗೆದ್ದು ಅಧಿಕಾರವನ್ನು ಹಿಡಿಯೋದಕ್ಕಾಗೋದಿಲ್ಲ. ಅವ್ರು ಏನೇ ಅಧಿಕಾರ ಹಿಡಿಬೇಕಂದ್ರೂ ಸಮ್ಮಿಶ್ರ ಸರ್ಕಾರದಲ್ಲಿ ಅಧಿಕಾರ ಹಿಡಿಬೇಕಾಗತ್ತೆ. ಹೀಗಾಗಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ನಾವು ಒಟ್ಟಾಗಿ ಚುನಾವಣೆಯನ್ನು ಎದುರಿಸಿದ್ರೆ ಇದೇ ರೀತಿಯ ಫಲಿತಾಂಶ ಬರಬಹುದು ಅನ್ನೋದು ಅವರ ಲೆಕ್ಕಾಚಾರ. ಆದರೆ ಪ್ರಖ್ಯಾತ ರಾಜಕೀಯ ವಿಶ್ಲೇಷಕರು ಹೇಳೋದೇ ಬೇರೆ. ನಮ್ಮ ಕರ್ನಾಟಕದ ಜನರ ಮನಸ್ಥಿತಿನೇ ಬೇರೆ ಇದೆ, ಉತ್ತರ ಭಾರತದವರ ಮನಸ್ಥಿತಿನೇ ಬೇರೆ ಇದೆ. ನಮ್ಮ ಕರ್ನಾಟಕದಲ್ಲಿ ಜನ ಒಂದು ಸಿದ್ಧಾಂತಕ್ಕೆ ಭದ್ರಾಗ್ಬಿಟ್ರೆ, ಆ ಸಿದ್ಧಾಂತಕ್ಕೆ ಅಂಟ್ಕೊಂಡ್ರೆ ಅವರು ಅಲ್ಲಿಂದ ಕಳಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಹೀಗಾಗಿ ಬಿಹಾರದಲ್ಲಿ ನಡೆದಿರುವಂತಹ ಮೋಡಿ ಕರ್ನಾಟಕದಲ್ಲಿ ಆಗತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ, ಅಷ್ಟು ಸುಲಭ ಇಲ್ಲ. ಅದರಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿ ಹಿಡಿದಿರುವಂತಹ ಸಿದ್ದರಾಮಯ್ಯನವರ ಹಿಂದೆ ಸಮಸ್ತ ಅಹಿಂದ ವರ್ಗಗಳೇ ಇದೆ. ಬಿಹಾರದಲ್ಲಿ ಈ ಬಾರಿ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ಗೆ ಅಹಿಂದ ವರ್ಗದವರು ಕೈ ಕೊಟ್ಟಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಹಿಂದೆ ಅಹಿಂದ ಅನ್ನೋ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ಭೇದಿಸಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಟ್ಟಾಗಿ ಸರ್ಕಾರ ರಚನೆ ಮಾಡೋದು ಅಷ್ಟು ಸುಲಭ ಅಲ್ಲ. ಬಿಹಾರದಲ್ಲಿ ಸಿಕ್ಕಂತಹ ಸುಲಭವಾದ ವಿಜಯ ಇಲ್ಲಿ ಸಿಗೋದಿಲ್ಲ. ಇಲ್ಲಿ ಸಾಕಷ್ಟು ಬೆವರನ್ನು ಹರಿಸಬೇಕಾಗತ್ತೆ, ಸಾಕಷ್ಟು ವಿಚಾರಗಳು ಕೆಲಸ ಮಾಡುತ್ತೆ, ಅದ್ರ ಬಗ್ಗೆ ಗಮನ ಕೊಡಬೇಕು. ಕೇವಲ ಬಿಹಾರದಲ್ಲಿ ಒಂದು ಫಲಿತಾಂಶ ಬಂದ ತಕ್ಷಣವೇ ಅದೇ ರೀತಿಯ ಫಲಿತಾಂಶ ಇಲ್ಲೂ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ ಅಂತೇಳಿ ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯವನ್ನು ಪಡ್ತಾ ಇದ್ದಾರೆ. ಆದರೆ ಜೆ ಡಿ ಎಸ್ ನಾಯಕರು ಈ ವಿಚಾರದಲ್ಲಿ ಸಾಕಷ್ಟು ಖುಷಿಯಾಗ್ಬಿಟ್ಟಿದ್ದಾರೆ. ಏ ಮುಂದೆ ಇದೇ ರೀತಿಯ ಫಲಿತಾಂಶ ಬರುತ್ತೆ, ಇದೇ ರೀತಿ ಬರುತ್ತೆ, ನಾವು ಮತ್ತು ಬಿ ಜೆ ಪಿ ಒಟ್ಟಾಗಿ ಸರ್ಕಾರ ರಚನೆ ಮಾಡ್ತೀವಿ ಇಪ್ಪತ್ತೆಂಟರಲ್ಲಿ, ಇಂಥದ್ದೇ ಫಲಿತಾಂಶ ಬರುತ್ತೆ, ಕಾಂಗ್ರೆಸ್ ಇದೇ ರೀತಿ ಸೋಲುತ್ತೆ ಅಂತ ಖುಷಿ ಪಡ್ತಾ ಇದ್ದಾರೆ. ಆದರೆ ಬಿ ಜೆ ಪಿಯವರು ಈ ವಿಚಾರದಲ್ಲಿ ಅಷ್ಟು ಖುಷಿಯನ್ನು ವ್ಯಕ್ತಪಡಿಸ್ತಾ ಇಲ್ಲ. ನಾವೇ ಸ್ವಂತವಾಗಿ ಕರ್ನಾಟಕದಲ್ಲಿ ಅಧಿಕಾರವನ್ನು ಹಿಡಿಬಹುದು, ಬೇರೆಯವ್ರ ಸಹಾಯನೇ ಬೇಕಾಗಿಲ್ಲ, ನಾವು ನೂರ ಎಂಟು ಕ್ಷೇತ್ರಗಳ ಹತ್ತಿರ ಬಂದಿದ್ದೀವಿ, ಎರಡು ಸರಿ ಐದಾರು ಕೊರತೆ ಆಗಿದೆ, ನಾವು ಸ್ವಲ್ಪ ಶ್ರಮ ಹಾಕಿದ್ರೆ ಒಬ್ಬರೇ ನೂರ ಹದಿಮೂರು ಕ್ಷೇತ್ರದಲ್ಲಿ ಗೆದ್ದು ಅಧಿಕಾರವನ್ನು ಹಿಡಿಯಬಹುದು, ಯಾರ ಸಹಾಯವೂ ಬೇಕಿಲ್ಲ ಅಂತಲೂ ಕೂಡ ಒಂದು ಬಳಗ ಚರ್ಚೆ ಮಾಡ್ತಾ ಇದೆ. ಆದರೆ ಅಂತಿಮ ತೀರ್ಮಾನ ಮಾಡಬೇಕಾಗಿರೋದು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ಅವ್ರು ಏನು ಹೇಳ್ತಾರೋ ಅದೇ ಫೈನಲ್ ಆಗುತ್ತೆ. ಯಾಕಂದರೆ ಕರ್ನಾಟಕದಲ್ಲಿರುವಂತಹ ಬಿ ಜೆ ಪಿ ನಾಯಕರಿಗೆ ಅಮಿತ್ ಶಾ ಮತ್ತು ಮೋದಿಯವ್ರ ಮುಂದೆ ಮಾತನಾಡುವ ಧೈರ್ಯ ಇಲ್ಲ. ಅವ್ರೇನು ಹೇಳ್ತಾರೋ ಅದಕ್ಕೆ ಇವರು ಅಸ್ತು ಅನ್ನಲೇಬೇಕು. ಹೀಗಾಗಿ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ J D S B J P ಒಟ್ಟಾಗಿ ಚುನಾವಣೆಯನ್ನು ಎದುರಿಸಿ ಬಿಹಾರದಂಥ ಫಲಿತಾಂಶವನ್ನು ಕರ್ನಾಟಕದಲ್ಲಿ ತರ್ತಾರಾ? ಕರ್ನಾಟಕದಲ್ಲಿ ಸಮಸ್ತ ಅಹಿಂದ ವರ್ಗಗಳಿಗೆ ಬಲಿಷ್ಠ ನಾಯಕರಾಗಿ ಗುರುತಿಸಿಕೊಂಡಿರುವಂತಹ ಸಿದ್ದರಾಮಯ್ಯನವರ ಶಕ್ತಿಯನ್ನು ಭೇದಿಸಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮ್ಯಾಜಿಕ್ ಮಾಡುತ್ತಾ ಅನ್ನೋದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲೇ ಗೊತ್ತಾಗುತ್ತೆ.